ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಗೆಳೆಯ ಸತೀಶ್ ಕಲಿಯೂರು. ಇವತ್ತು ನಾನು ನಿಮಗೆ ಇಲ್ಲೊಂದು ಗಿಡವನ್ನು ತೋರಿಸ್ತಾ ಇದ್ದೀನಿ. ಏನಿದು ಈ ರೀತಿಯಾಗಿದೆಯಲ್ಲ ಗಿಡಗಳು ಎಂಬುದಾಗಿ ನೀವು ನೋಡ್ತಾ ಇರಬಹುದು. ಹೌದು, ಈ ಒಂದು ಗಿಡ ಏನಿದೆ ಇದು ಆಯುರ್ವೇದಿಕ್ ಸಸ್ಯ. ಇದನ್ನು ನಾನು ಬೆಂಗಳೂರಿನಿಂದ ತಗೊಬಂದಿದ್ದೆ. ಸರ್ಕಾರಿ ಔಷಧೀಯ ಮತ್ತು ಸುಗಂಧ ಸಸ್ಯಗಳ ತೋಟದಿಂದ ತಂದಿದ್ದು. ಇದರ ಹೆಸರು ಬಂದು ಅಶ್ವಗಂಧ ಎಂಬುದಾಗಿ ಅಥವಾ ಹಿರಿಮದ್ದು ಎಂಬುದಾಗಿ ಕೂಡ ಈ ಒಂದು ಗಿಡಕ್ಕೆ ಕರೀತಾರೆ. ಇದರ ಬೀಜಗಳನ್ನು ನೀವು ನೋಡ್ತಾ ಇದ್ದೀರಾ, ಹಾಗೆ ಇದಕ್ಕಾಗಿರ್ತಕ್ಕಂತಹ ತೊಂದರೆಯನ್ನು ಕೂಡ ನೀವೀಗ ನೋಡ್ತಾ ಇದ್ದೀರಾ. ಹೌದು, ಈ ಒಂದು ಗಿಡಕ್ಕೆ ರೋಗ ಬಾಧೆ ಆಗಿದೆ ನೋಡಿ. ಈ ಒಂದು ಎಲೆಗಳನ್ನು ತಿನ್ನೋದಕ್ಕೋಸ್ಕರವಾಗಿ ಈ ಒಂದು ಎಲೆಗಳ ಹಿಂಭಾಗದಲ್ಲಿ ಈ ರೀತಿಯಾಗಿ ರೋಗದ ಒಂದು ಭಾಗಗಳು ಕಾಣ್ತಾ ಇದೆ. ಕೀಟಗಳ ದಾಳಿಯಾಗಿದೆ, ಹಾಗೆ ಇದು ರೋಗಗ್ರಸ್ತವಾಗಿದೆ. ಈ ರೀತಿಯಾಗಿ ನೀವು ನಿಮ್ಮ ಕೈತೋಟಗಳಲ್ಲಿ ಏನಾದರೂ ಔಷಧಿ ಸಸ್ಯಗಳನ್ನು ಬೆಳೆಸುವಂಥ ಸಮಯಗಳು ಕಂಡುಬಂದಂಥ ಸಮಯದಲ್ಲಿ ಅದಕ್ಕೆ ಬೇಕಾದಂಥ ಒಂದು ಮುಂಜಾಗ್ರತಾ ಕ್ರಮಗಳನ್ನು ವಹಿಸ್ರಿ. ನಾನು ಇದನ್ನು ಊರಲ್ಲಿ ಹಾಕಿ ನಾನು ಮೈಸೂರಿನಲ್ಲಿ ನನ್ನ ಕೆಲಸ ನೋಡ್ಕೊಂಡಿದ್ದಂಥ ಸಮಯದಲ್ಲಿ ಇದನ್ನು ನಾನು ಸರಿಯಾಗಿ ಗಮನಿಸಲಿಲ್ಲ. ಹಾಗಾಗಿ ಇಷ್ಟು ಪ್ರಮಾಣದಲ್ಲಿ ಈ ಒಂದು ಗಿಡ ಏನಾಗಿದೆ, ನಾಶವಾಗಿದೆ. ನೀವು ಏನಾದರೂ ಕೂಡ ಈ ರೀತಿ ಔಷಧಿ ಸಸ್ಯಗಳನ್ನು ಬೆಳೆಸ್ತೀವಿ ಎಂಬುದಾಗಿ ನೀವು ಆಲೋಚನೆ ಮಾಡಿಕೊಂಡ್ರೆ ಅದಕ್ಕೆ ಬೇಕಾದಂಥ ಸೂಕ್ತವಾದಂಥ ನೈಸರ್ಗಿಕ ಔಷಧಿಗಳನ್ನು ಬಳಸ್ರಿ. ತದನಂತರ ಈ ರೀತಿಯಾಗಿ ರೋಗಗ್ರಸ್ತವಾಗದ ರೀತಿಯಾಗಿ ಕಾಪಾಡ್ಕೊಳ್ಳಿ. ನೋಡಿ, ಇದು ಹಿರಿಮದ್ದು ಅಥವಾ ಅಶ್ವಗಂಧ ಎಂಬತಕ್ಕಂಥದ್ರ ಬೀಜಗಳು. ನಾನೀಗ ಅದನ್ನು ಕೂಡ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹಿರೇಮದ್ದು ಅಥವಾ ಅಶ್ವಗಂಧದ ಬೀಜಗಳು. ಈ ರೀತಿ ಪುಟಾಣಿ ಬೀಜಗಳಿರ್ತವೆ. ಇದನ್ನು ನಾನು ನಮ್ಮ ಒಂದು ಹೊರಭಾಗದಲ್ಲಿ ಕೆಲವು ಬೀಜಗಳನ್ನು ತೆಗೆದುಕೊಂಡು ನಾನು ಹೊರಭಾಗದಲ್ಲಿ ಕೂಡ ಹಾಕಿದ್ದೆ. ಆದರೆ ಅದರ ಗಿಡದ ಎಲೆಗಳನ್ನು ಕೋಳಿಗಳೆಲ್ಲ ಬಂದು ಕಚ್ಚಿ ತಿಂದು ಗಿಡಗಳು ಪೂರ್ಣವಾಗಿ ಬೆಳೆದ ರೀತಿ ಮಾಡಿಬಿಟ್ಟಿದ್ದಾವೆ. ಆದರೂ ಕೂಡ ಈಗ ಉಳಿದಿರ್ತಕ್ಕಂಥ ಈ ಬೀಜಗಳೇನಿದೆ, ಬಂದಿರತಕ್ಕಂಥ ಬೀಜಗಳು, ಈ ಬೀಜಗಳನ್ನು ಸಂಸ್ಕರಣೆ ಮಾಡಿಕೊಂಡು ಮತ್ತು ಇತರೆ ಸಣ್ಣ ಪುಟ್ಟ ಗಿಡಗಳು ಹುಟ್ಟೋ ರೀತಿಯಾಗಿ ನಾನು ವ್ಯವಸ್ಥೆ ಮಾಡಬೇಕಾಗಿದೆ. ಯಾಕೆಂತಂದರೆ ಇವೆಲ್ಲ ಹೆಚ್ಚು ಎಲ್ಲ ಪ್ರದೇಶಗಳಲ್ಲೂ ಕಂಡುಬರುವಂತಹ ಸಸ್ಯಗಳಲ್ಲ, ಇವು ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ತೋರಿ ಬರ್ತವೆ. ಆದರೆ ತುಂಬ ವಿರಳ, ಇವು ಸಿಗೋದಿಲ್ಲ. ನಿಮಗೇನಾದರೂ ಈ ಗಿಡಗಳು ಸಿಕ್ಕಂಥ ಸಮಯದಲ್ಲಿ ಇದನ್ನು ರಕ್ಷಣೆ ಮಾಡಿರಿ. ಹಿರೇಮದ್ದಿನ ಗಿಡ ಎಷ್ಟೋ ಕಾಯಿಲೆಗಳನ್ನು ಗುಣಪಡಿಸುವಂಥದ್ದಾಗಿರ್ತದೆ. ಹಾಗಾಗಿ ಈ ಒಂದು ಗಿಡಗಳನ್ನು ನಿಮ್ಮ ಸುತ್ತಮುತ್ತ ಏನಾದರೂ ಕಂಡು ಬಂದಂಥ ಸಮಯದಲ್ಲಿ ಇದನ್ನು ಬೆಳೆಸ್ರಿ ಹಾಗೂ ಈ ಗಿಡಗಳನ್ನು ನೀವು ಪೋಷಣೆ ಮಾಡಿರಿ. ಇದರಲ್ಲಿರ್ತಕ್ಕಂಥ ಒಂದು ಔಷಧೀಯ ಗುಣಗಳನ್ನು ನೋಡಿ ಇದಕ್ಕೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಹಿರಿಯರು ಹಿರಿ ಮದ್ದಿನ ಗಿಡ ಎಂಬುದಾಗಿ ಕೂಡ ಕರೀತಾರೆ. ಎಲ್ಲ ಔಷಧಿಗಳಿಗೂ ಉತ್ತಮವಾದಂತಹ ಒಂದು ಔಷಧಿಯನ್ನು ಇದು ಒದಗಿಸ್ಕೊಡುತ್ತೆ ಎಂಬುದಾಗಿ ಇದಕ್ಕೆ ಹಿರಿಯ ಮದ್ದು ಎಂಬುದಾಗಿ ತಿಳಿಸ್ತಾರೆ. ಸ್ನೇಹಿತರೆ, ಈ ಒಂದು aswgandha ಅಥವಾ ಹಿರೇಮದ್ದಿನ ಗಿಡದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನಿದೆ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಾನು ಕ್ರಮ ತೆಗೆದುಕೊಳ್ಳಬಹುದಾ ಈ ರೀತಿಯಾಗಿ ತೊಂದರೆಗಳು ಆದಂಥ ಸಮಯದಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳಿದ್ದರೆ ದಯಮಾಡಿ ತಿಳಿಸ್ರಿ. ಕಮೆಂಟ್ಸ್ನಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನನಗೆ ತಿಳಿಸಿ. ವಂದನೆಗಳು ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ.